ಸರ್, ಈ ದಿವಸ ಏನು ಚನ್ನಪಟ್ಟಣ ತಾಲೂಕಿಂದ ಆ, ಬೆಂಗಳೂರು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಏನು ನಮ್ಮ ತಾಲೂಕಿನ ಆ, ಎಲ್ಲ ಆ, ನಮ್ಮ ಆ, ಪಕ್ಷದ ಎಲ್ಲ ಆ, ಮುಖಂಡರು, ಕ- ಸಮ ನಮ್ಮ ಶಾಸಕರಂತ ಸನ್ಮಾನ್ಯ ಸಿ ಪಿ ಯೋಗೇಶ್ ಅಣ್ಣವರು, ಡಿ ಕೆ ಸುರೇಶ್ ಅಣ್ಣವರು, ಶಿವಕುಮಾರ್ ಅವರು, ಇನ್ನೂ ಹಲವಾರು ಜನ ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಏನು ನನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ನಮ್ಮೆಲ್ಲ ಆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ಮಾಡಿದ್ದಾರೆ. ಈ ದಿವಸ ಇವತ್ತು ಒಳ್ಳೆ ದಿವಸ. ಇವತ್ತು ಆಫೀಸ್ಗೆ ಬಂದು ಒಳ್ಳೆ ಆ, ನಮ್ಮ ತಾಲೂಕಿನ ರೈತರ ಪರವಾಗಿ ಒಳ್ಳೆ ಕೆಲಸ ಕಾರ್ಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪದಗ್ರಹಣ ಮಾಡ್ತಾ ಇದ್ದೀವಿ ಸರ್. ಅದಕ್ಕೂ ನನಗೂ ಏನು ಸಂಬಂಧ ಇಲ್ಲ ಸರ್. ಅದು ಸರ್ಕಾರ ಮತ್ತೆ ಆ ಪಿ ಸಿ ಎಸ್ ನಡುವೆ ನಡೆಯುವಂಥದ್ದು. ಅದಕ್ಕೆ ನನಗೇನು ಸಂಬಂಧ ಇಲ್ಲ. ನಾವು ಚುನಾವಣೆಗೆ ಸ್ಪರ್ಧಿಸಿದ್ವಿ, ಅದಷ್ಟೇ ನಮ್ಗೆ ಗೊತ್ತು. ಅದು ಅದ್ರ ಬಗ್ಗೆ ನಂಗೇನು ಗೊತ್ತು, ಪೇಪರಲ್ಲಿ ನೋಡ್ತಿದ್ದೆ ಈಗ ಅದು ಇದು ಅಂತ, ಬಟ್ ನನಗೇನು ಸಂಬಂಧ ಇಲ್ಲ ಅದು.